ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯ ಮಸಾಲೆ ಖಾರನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಎಲ್ಲಕ್ಕೂ ಅಡುಗೆಗೂ ಹಾಕ್ಬೋದು. ಅಂದರೆ ಇದರಿಂದ ಒಂಥರ ಘಮ ಘಮ ವಾಸನೆ ಬರುತ್ತೆ. ಯಾವುದೇ ರೀತಿ ಸಪ್ರೇಟಾಗಿರೋಂಥ ಮಸಾಲೆ ಪದಾರ್ಥನ ಮಾಡಿಟ್ಕೊಂಕಿಲ್ಲ, ಒಮ್ಮೆಲ್ಗೆ ಇದನ್ನು ಮಾಡಿಟ್ಕೊಂಡ್ರೆ ಎಲ್ಲದಕ್ಕೂ ಹಾಕ್ಕೋಬಹುದು ನಾವು. ಇದು ಸಿಂಪಲಾಗಿ ನಾನು ಹೇಗೆ ಅಂದರೆ ಮೆಣ್ಸಿನ್ಕಾಯಿ ಇರಲಾರ್ದೇ ಅಂದರೆ ಖಾರ ಹೇಗೆ ಮಾಡ್ತಾಳಪ್ಪ ಅಂತ ಹೇಳಿ ಅನ್ಬೋದು. ಮೆಣ್ಸಿನ್ಕಾಯಿ ಹಾಕಲಾರ್ದೆ ಅಂದರೆ ಮೆಣ್ಸಿನ ಪುಡಿಯನ್ನು ನಾವು ಸಡನ್ನಾಗಿ ಖಾರ ಆಗೋಯಿತು ಅಂತಂತಂದರೆ ಸಡನ್ನಾಗಿ ಬೇಸಿಗೆ ಕಾಲದಲ್ಲಿ ನಾವು ಮಾಡ್ಕೋಬೋದು. ಬಟ್ ಚಳಿಗಾಲದಲ್ಲಿ ನಾವು ಹೇಗೆ ಮಾಡ್ಕೋಬೋದು? ಖಾರ ಸಡನ್ನಾಗಿ ಮುಗಿದು ಹೋಯಿತು ಅಂದರೆ ಉತ್ತರ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂತಂತಂದರೆ 3 ವರ್ಷ 4 ವರ್ಷ ಆಗುವಷ್ಟು ಒಮ್ಮೆಲೆಗೆ ಖಾರ 4 ಕಿಲೋ 5 ಕಿಲೋ ಖಾರ 10 ಕಿಲೋ ಒಬ್ರೊಬ್ರು ಕುಟ್ಟಿಸೋರು ಕುಟ್ಟಿಸ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ಬಟ್ ಸಡನ್ನಾಗಿ ಅದು ಏನೋ ಅಚಾನಕ್ಕಾಗಿ ಬೇರೆ ಬೇರೆ ಪದಾರ್ಥಕ್ಕೆ ನಾವು ಹಾಕಿ ನಾವು ಜಲ್ದಿನೇ ಆಯಿತು, ಮಳೆಗಾಲಕ್ಕಲ್ಲೂ ಒಣಗೋದಿಲ್ಲಲ್ಲ ಮೆಣ್ಸಿನ್ಕಾಯಿ, ಆವಾಗ ಇದನ್ನು ಮಾಡ್ಕೋಬೋದು ಇನ್ಸ್ಟಂಟಾಗಿ. ಇದು ಎಲ್ಲ ಮಸಾಲೆ ಎಲ್ಲ ಡಿಮಾರ್ಟಲ್ಲಿ ಅಂದರೆ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಈ ಥರ ಮಸಾಲೆ ಎಲ್ಲ ಕೂಡಿದ್ದು ಮಸಾಲೆನೂ ಒಂದು ಸಿಗುತ್ತೆ ಫ್ರೆಂಡ್ಸ್. ಇದನ್ನು ನಾವು ತಗೊಂಡು ಒಂದು ಈ ಥರ ಇದು 180 ರುಪೀಸ್ ಅದು ಅಂದರೆ ಅರೌಂಡ್ 200 ಒಳಗೇ ಸಿಗುತ್ತೆ ಇದು. ಈ ಥರ ಎಲ್ಲ ಥರದ್ದು ಮಸಾಲೆ ಕೂಡಿದ್ದಂಥ ಒಂದು ಮಸಾಲೆ ಪ್ಯಾಕೆಟನ್ನು ಮೊದಲಿಗೆ ತೊಗೋಬೇಕು ನಾವು. ಅಂದರೆ ನೀವು ಇಲ್ಲಾಂದರೆ ಸಪ್ರೇಟಾಗೂ ಎಲ್ಲ ಖಾರದ ಒಂದು ಸ್ವಲ್ಪ ಸ್ವಲ್ಪನೂ ತೊಗೊಂಡ್ರು ಬರುತ್ತೆ. ಅದು ಈ ಥರ ನಮಗೆ ಸಡನ್ನಾಗಿ ತೊಗೋಬೇಕಂದ್ರೆ ತೊಗೋಬೇಕು. ಇವಾಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಚಲೋ ಇರುತ್ತೆ. ಅದಕ್ಕೆ ನಾನು ಒಣದು ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವನ್ನು ತೊಗೊಂಡು ಹಸಿದು ತೊಗೋಬೋದು, ಒಣಗಿದ್ದು ತೊಗೋಬೋದು. ಇದಕ್ಕೆ ನಾನು ಜೀರಿಗೆ ಹಾಕೋತಾ ಇದ್ದೀನಿ, ಮೆಂತೆ, ಆಮೇಲೆ ಏಲಕ್ಕಿ ಮತ್ತು ಅರಿಶಿನ ಪುಡಿ ತೊಗೋತಾ ಇದ್ದೀನಿ ನಾನು. ಅರಿಶಿಣನ ಗಟ್ಟಿ ತೊಗೋ ಬದಲು ಅರಿಶಿಣನ ಇನ್ಸ್ಟಂಟಾಗಿ ಮಾಡಬೇಕಂತೇಳಿ ಇನ್ಸ್ಟಂಟಾಗಿ ತೊಗೋತಾ ಇದ್ದೀನಿ. ಇವು ಮಸಾಲೆ ಪದಾರ್ಥ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ, ಅಲ್ಲ ಮತ್ತು ಬಡೆ ಸೊಪ್ಪು ಇದರಲ್ಲಿ ಎಲ್ಲ ಹಾಕಿರ್ತಾರೆ. ಇದು ನಾನು ಎಕ್ಸ್ಟ್ರಾ ತೊಗೋತೇನೆ, ಬೇಕಾದರೆ ಇದು ಯಾವುದು ತೊಗೊಳಾರ್ದು ಹಸಿವು ಅಷ್ಟೇ ತೊಗೋಬೋದು. ಇದು ಪಾಪಿ ಸೀಡ್ಸ್ ಅಂತಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದು ಪಲಾವ್ ಎಲೆ ಈ ಅಂತಂದರೆ ಗಸಗಸೆ ಅಂತಾರಲ್ಲ ಅದನ್ನು, ಅಜವಾನ, ಸಾಸಿವೆ, ಬಡೆ ಸೊಪ್ಪನ್ನು ತೊಗೊಂಡು ಇವೆಲ್ಲ ಎಕ್ಸ್ಟ್ರಾ ಐಟಮ್ ನಾನು ಹಾಕೋತಾರ ಇರೋದು. ಎಣ್ಣೆ ಮತ್ತು 1 ಅಥವಾ 2 ನಿಮ್ಗೆ ಆಗುವಷ್ಟು ಉಳ್ಳಾಗಡ್ಡೆ ಮತ್ತು ಉಪ್ಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮಸಾಲೆ ಖಾರದ ಮಾಡೋಕ್ಕೆ ನಾನು ಎವರೆಸ್ಟ್ ಅವರ ಟೀಕಾಲಾಲಿರುವ ಮಿರ್ಚಿ ಪೌಡರನ್ನು ತಗೋತಾ ಇದ್ದೀನಿ. ಇದನ್ನು ನಾವು ಇನ್ಸ್ಟಂಟಾಗಿ ಅಂದರೆ ಬೇಸಿಗೆ ಕಾಲದಲ್ಲಿ ನಾವು ಖಾರ ಆಬ್ವಿಯಸ್ಲಿ ಮಾಡ್ಕೋತಾ ಇರ್ತೇವೆ ಯಾವಾಗಲೂ. ಆದರೆ ನಮಗೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಅಂದರೆ ಚಲೋತ್ತಿಗೆ ಒಣಗೋದಿಲ್ಲ ಅಂತ ಹೇಳಿ ಅವು ಒಂಥರ ನಮ್ಮ ಆಗಿರ್ತಾವಲ್ಲ ಫ್ರೆಂಡ್ಸ್ ಮೆಣ್ಸಿನ್ಕಾಯತ್ತು, ಆವಾಗ ಆ ಟೈಮ್ದಲ್ಲಿ ಈ ಥರ ನೀವು ಮಾಡಿಕೊಂಡ್ರೆ ಅಂದರೆ ಜಾಸ್ತಿ ಕ್ವಾಂಟಿಟಿಗಿಂತ ಇದು ಸ್ವಲ್ಪ ಕ್ವಾಂಟಿಟಿ ಮಾಡ್ಕೋಬೋದು. ಇಲ್ಲ ನೀವು ಜಾಸ್ತಿ ಖಾರ ಬೇಕಂತಂದರೆ ನಾವು ಪೌಡರ್ನ ಇನ್ಕ್ರೀಸ್ ಮಾಡ್ಕೋತಾ ಹೋಗ್ಬೋದು. ಈ ಥರ ನೋಡಿ ಫ್ರೆಂಡ್ಸ್, ಅದನ್ನು ಪಾಕೆಟ್ನ ಎಲ್ಲ ರೀತಿಯದ್ದು ಇರುತ್ತೆ, ಅಜ್ವಾನ, ಎಲ್ಲ ರೀತಿಯಿಂದ ಮಸಾಲೆ ಪದಾರ್ಥಗಳು, ದಾಲ್ಚಿನ್ನಿ, ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲನೂ ಹಾಕಿರ್ತಾರೆ. ಬಟ್ ನಾನು ಎಕ್ಸ್ಟ್ರಾ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಸಾಲೆ ಇರಲಿ ಅಂತೇಳಿ ನಾನು ಒಂದು ಸ್ವಲ್ಪ ಮಸಾಲೆನ ನಾನೇ ತೊಗೊಂಡಿರೋದು. ಇಲ್ಲ ಬೇಡ ಸ್ಕಿಪ್ ಮಾಡಿಕೊಂಡು ಇದರಷ್ಟೇ ತೊಗೊಂಡ್ರೆ ಮಸಾಲೆನ ಅದಕ್ಕೆ ತಕ್ಕಂಗೆ ಇರುತ್ತೆ. ಇದು ಒಂದು ಪಾಕೆಟ್ಗೆ ಸುಮಾರು 182, 190 ರೂಪಾಯಿನ ನನಗೆ ಬಿದ್ದಿದೆ. ಡಿಮಾರ್ಟ್ನಲ್ಲಿ ನಾನು ಖರೀದಿ ಮಾಡಿದ್ದು. ಇದನ್ನು ಒಂದು ಸ್ವಲ್ಪ ಹುರ್ಕೋಬೇಕು ಫಸ್ಟ್. ಇದಕ್ಕೆ ನಾನು ತಿನ್ನೋದು ಎಣ್ಣೆ ಹಾಕಿ ನಾನು ನಾರ್ಮಲ್ ಸನ್ಫ್ಲವರ್ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ನಿಮ್ಮ ಕಡೆ ಯಾವುದು ಶೇಂಗಾದ ಎಣ್ಣೆ, ಯಾವ್ದು ನಿಮ್ಮ ಕಡೆ ಯಾವ್ದು ಎಣ್ಣೆ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಎಲ್ಲ ಪದಾರ್ಥಗಳು ವಾಸನೆ ಬರ್ತವೆ ಫ್ರೆಂಡ್ಸ್. ಎಲ್ಲಿ ಥರ ಹುರ್ಕೋಬೇಕಂತಂದರೆ ಸರಿ ಸುಮಾರು ಒಂದು ಸಣ್ಣ ಉರಿಯಲ್ಲೇ 5 ನಿಮಿಷ ಅಥವಾ 10 ನಿಮಿಷನ ಕ್ವಾಂಟಿಟಿ ತಕ್ಕ ಇದನ್ನು ನೀವು 2 ಸಲ ಮಾಡ್ಕೋಬೋದು. ಇದನ್ನೇ ಹಾಫ್ ಇಟ್ಕೊಂಡು ನೀವು ಇನ್ಸ್ಟಂಟಾಗಿ ಖಾರ ಮಾಡ್ಕೋಬೇಕಂತಂದರೆ ಈ ಥರ ಇದನ್ನು ಟ್ರಿಕ್ ಮಾಡ್ಕೋತಾ ಹೋಗಿ. ಇದರಲ್ಲೇ ಹಾಫ್ ಮಾಡಿಕೊಂಡ್ರೆ ಇದಕ್ಕೆ ಕಡಿಮೆ ಪದಾರ್ಥವನ್ನು ಅಂದರೆ ಕಡಿಮೆ ಎಲ್ಲನೂ ಅರ್ಧ ಅರ್ಧ ತೊಗೊಂಡು ನಾವು ಹಾಕ್ಕೋಬೋದು. ಇದಕ್ಕೆ ನಾನು ಆಗಳೇ ಹೇಳಿದ್ನಲ್ಲ ಫ್ರೆಂಡ್ಸ್, ನಾನು ಎಕ್ಸ್ಟ್ರಾ ತೊಗೊಂಡಿರೋದು, ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ನಾನು ಕರಿಮೆಣಸನ್ನು ಹಾಕ್ಕೋತಾ ಇದ್ದೀನಿ ಇವಾಗ. ಅದರಲ್ಲಿ ಆಲ್ರೆಡಿ ಇರ್ತವೆ, ಅಂದರೆ ನನಗೆ ಒಂದು ಸ್ವಲ್ಪ ಜಾಸ್ತಿ ಮಸಾಲೆ ಬೇಕಾಗಿತ್ತು ಫ್ರೆಂಡ್ಸ್. ಅಂದರೆ ನಾವು ಮಸಾಲೆ ಒಗ್ಗರಣೆನ ಹಾಕಿದ್ರಾಗಲಿ ಬೇರೆ ಪದಾರ್ಥಗಳು ಹಾಕೋದು ಅಂದರೆ ಸಾಂಬಾರು ಪುಡಿ ಹಾಕೋಕ್ಕಿಂತ ಇದನ್ನೇ ಜಾಸ್ತಿ ಮಸಾಲೆ ಇರಲಿ ಅಂತೇಳಿ ನಾನು ಎಕ್ಸ್ಟ್ರಾ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ಕಿಪ್ ಮಾಡ್ಕೋಬೋದು. ಗಸಗಸೆ ಹಾಕ್ಕೋತಾ ಇದ್ದೀನಿ ಇವಾಗ. ಗಸಗಸೆ ಆಲ್ರೆಡಿ ಆ ಪಾಕೆಟ್ನಲ್ಲಿ ಹಾಕಿದ್ದೇ ಎಲ್ಲ ಇರುತ್ತೆ. ಬಟ್ ನೀವು ಕೊಂಡಿದ್ದು ಬೇರೆ ಬೇರೆ ಸಪ್ರೇಟಾಗಿ ತೊಗೊಂಡ್ರೆ ಇವೆಲ್ಲ ಗಸಗಸೆ ಇವನ್ನೆಲ್ಲ ಹಾಕ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಕೂಡಿ ಇಟ್ಟಿದ್ದು ನಿಮಗೆ ಸಪೋಸ್ ಸಿಗಲಿಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ನಾನು ಸಾಸಿವೆಯನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಮೊದಲಿಗೆ ಮಸ್ಟು ಚೆನ್ನಾಗಿ 10-15 ನಿಮಿಷ ಸಣ್ಣ ಉರಿನಲ್ಲೇ ನಾವು ಹೊತ್ತಿಸ್ಲಾರ್ದಂಗೆ ಕೈ ಆಡಿಸ್ಕೋತಾ ಇರಬೇಕು. ಅಂದರೆ ಒಂದೊಂದು ಪದಾರ್ಥ ಅಂದರೆ ಹುರಿಲಿಕ್ಕೆ ಬೇರೆ ಬೇರೆ ಟೈಮ್. ಗಸಗಸೆ ಅಂದರೆ ಜಲ್ದಿನೇ ಹುರಿದು ಹೋಗಿಬಿಡುತ್ತವೆ, ಅದು ಹೊತ್ತುತ್ತವೆ. ಅದಕ್ಕೆ ನಾನು ಕೈ ಆಡಿಸ್ಕೋತಾ ಇರಬೇಕಂತ ಹೇಳ್ತಾ ಇರೋದು. ಅಂದರೆ ಅದನ್ನಷ್ಟೇ ಬಿಟ್ಟು ನೀವು ಬೇರೆ ಕೆಲಸ ಮಾಡ್ತೀನಿ ಅಂತಂದರೆ ಇಲ್ಲ ಫ್ರೆಂಡ್ಸ್. ಅಂದರೆ ಒಂದೊಂದು ಐಟಮ್ ಸ್ವಲ್ಪನೇ ಹೀಟ್ ಬೇಕಾಗಿರುತ್ತೆ. ನಾವು ಜಾಸ್ತಿ ಹೀಟ್ ಕೊಟ್ಟರೆ ಹೊತ್ತೋ ಸಾಧ್ಯತೆ ಇರುತ್ತೆ. ಅದೆಲ್ಲ ಹೊತ್ತಿದಂತನೂ ಮಸಾಲೆ ಖಾರ ಕೆಡ್ತದೆ ಫ್ರೆಂಡ್ಸ್. ಅದಕ್ಕೆ ನಾವು ಈ ಕೆಲಸ ಮಾಡೋ ಮತ್ತು ಅದಕ್ಕೆ ಲಕ್ಷಿಟ್ಟು ಚೆನ್ನಾಗಿ ಹುರ್ಕೋತಾನೆ ಹೋಗಬೇಕು. ಇದರಲ್ಲಿ ಹುರಿಯೋದೇ ಮೇನ್ ಇದೆ ಫ್ರೆಂಡ್ಸ್. ಅಂದರೆ ನೀವು ಹುರಿಯೋದನ್ನ ಹಸಿ ಬಿಸಿ ಹುರಿದ್ರೆ ಖಾರ ಒಂದು ವೇಳೆ ಅಂದರೆ ಫಂಗಸ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆನೂ ಅವಾಗವಾಗ ಹಾಕ್ಕೊಂಡು ನಮ್ಗೆ ಯಾವ ತಕ್ಕಂಗೆ ನಮ್ಗೆ ಎಷ್ಟು ಎಲ್ಲನೂ ಅದೆಲ್ಲ ಅಂದರೆ ಒಂದೇ ಆಗಬೇಕು, ಅಂದರೆ ಒಣ ಒಣ ಅಂತೂ ಆಗಬಾರ್ದು ಫ್ರೆಂಡ್ಸ್. ಆ ಎಣ್ಣೆ ಬೇಕಂದರೆ ನಮಗೆ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್, ಎಣ್ಣೆ ಹಾಕೋಬೇಕಂತಂದರೆ ಎಲ್ಲನೂ ಕೂಡಿದ ಐಟಮ್ಗೆಲ್ಲ ಎಣ್ಣೆ ಹತ್ತಿದೆ ಇಲ್ಲ ನೋಡಿಕೊಂಡು ಅದ್ರ ತಕ್ಕಂಗೆ ನಾವು ಮತ್ತೆ ಎಣ್ಣೆನ ಹಾಕ್ಕೋತಾ ಹೋಗಬೇಕು. ಈ ಥರ ನೀವು ಮಾಡಿ ನೋಡಿದ್ರೆ ನಿಮಗೆ ಟೈಮು ಸೇವ್ ಆಗುತ್ತೆ, ಯಾವಾಗ ಬೇಕಾದಂಗೆ ಮಾಡ್ಕೋಬೋದಾಗುತ್ತೆ. ಇವಾಗ ನಾನು ಮೆಂತ್ಯವನ್ನು ಹಾಕೋತಾ ಇದ್ದೀನಿ, ಜೀರಿಗೆನೂ ಮತ್ತು ಅಗಳೇ ಸಾಸಿವೆನೂ ಅರ್ಧ ಹಾಕ್ಕೊಂಡಿದ್ದೆ. ಇವಾಗ ಇವೆಲ್ಲ ಒಣ ಒಣ ಐಟಮ್ಸನ್ನು ನಾನು ಹಾಕೋತಾ ಇದ್ದೀನಿ ಇದಕ್ಕೆ. ಇದನ್ನು ಈ ಥರ ಮಾಡಿಕೊಂಡ್ರೆ ನಿಮಗೆ ಸಡನ್ನಾಗಿ ಎಲ್ಲಾದರೂ ಊರಿಗೆ ಹೋಗ್ಬೇಕಂತಂತಂದರೆ ಪಟ್ನೆ ಅಂದರೆ ಬೇರೆ ಅಂದರೆ ಈಗ ಸಪೋಸ್ ಅಂತ ತವ್ರ ಮನೆಯಿಂದ ಖಾರ ಒಬ್ಬೊಬ್ಬರು ಹೆಣ್ಮಕ್ಳು ತರಿಸ್ಕೋತಾ ಇರ್ತಾರೆ. ಇವಾಗ ಇನ್ಸ್ಟಂಟಾಗಿ ಅಮ್ಮ ನನಗೆ ಬೇಕು ಅಂತಂತ ಯಾರಾದರೂ ಡಿಮ್ಯಾಂಡ್ ಮಾಡಿದರೆ ಮಕ್ಕಳಿಗೆ ಇಲ್ಲ ಅಂತ ತಾಯಿ ಅನ್ಲಿಕ್ಕೆ ಬರಲ್ಲಲ್ಲ. ಆವಾಗ ಈ ಥರ ಇನ್ಸ್ಟಂಟಾಗಿ ಅವ್ರಿಗೆ ಮಾಡಿಕೊಟ್ರೆ ಖುಷಿ ಆಗುತ್ತೆ. ಅಂದರೆ ಅಮ್ಮನ ಮನೆಯಲ್ಲಿ ಬಂದಿದ್ದ ಖಾರ ಅಂತಂದರೆ ಏನೋ ಒಂಥರ ಸ್ಪೆಷಲ್ ಆಗಿರುತ್ತೆ ಎಲ್ಲ ಹೆಣ್ಮಕ್ಳಿಗಂತೂ. ಇವಾಗ ನೋಡಿ ಫ್ರೆಂಡ್ಸ್, ಹಸಿ ಐಟಮ್ಸನ್ನು ನಾನು ಹುರ್ಕೋಬೇಕಾದ್ರೆ ಅವನ್ನೆಲ್ಲ ಹುರಿದಿದ್ದ ತೆಗೆದಿದ್ದೀನಿ ಫ್ರೆಂಡ್ಸ್. ಇವನ್ನಷ್ಟೇ ನಾನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೋತಾ, ಅದರಲ್ಲಿ ಇದನ್ನು ನಾನು ಕೂಡಿಸಿಲ್ಲ ಫ್ರೆಂಡ್ಸ್, ಇದನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೋತಾ ಇದ್ದೀನಿ. ಇವಾಗ ಮೊದಲಿಗೆ ಕರಿಬೇವನ್ನ ನಾನು ಚಟ್ ಚಟ್ ಅಂತ ಅನ್ನೋ ಅವಾಜ್ ಬರೋಷ್ಟ್ರಾಗೆ ಇದನ್ನು ಹುರ್ಕೊಂಡು ಸ್ವಲ್ಪ ಆದಮೇಲೆ ಇದನ್ನು ನಾನು ತಕ್ಕೋತೀನಿ ಫ್ರೆಂಡ್ಸ್. ಇದನ್ನು ಕರಿಬೇವನ್ನ ನಾನು ಸಪ್ರೇಟಾಗಿ ಹುರ್ಕೋ, ಈಗೆಲ್ಲ ಒಂದೊಂದೇ ಐಟಮನ್ನು ನಾನು ಹುರ್ಕೋತಾ ಹೋಗ್ತೀನಿ ಫ್ರೆಂಡ್ಸ್. ಅದನ್ನು ನೀವು ನೋಡಿ ಫ್ರೆಂಡ್ಸ್. ಈ ಥರ ನಾವು ಮನೆಯಲ್ಲೇ ಖಾರ ಮಾಡಿದರೆ ಹಂಗೆ ನಮಗೊಂದು ಸ್ವಲ್ಪ ತೃಪ್ತಿ ಇರುತ್ತೆ ಫ್ರೆಂಡ್ಸ್. ಹೊರಗಿಂದ ಮಸಾಲೆ ತಂದು ಅವ್ರು ಏನೇನು ಹಾಕಿರ್ತಾರೋ ಮಿಕ್ಸ್ ಆಗಿರ್ತಾರೋ ಅಂತ ನಮಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ ಅಂತ ಅಂಜಿಕೆನೂ ಇರುತ್ತೆ. ಇವಾಗ ಒಣ ಕೊಬ್ಬರಿನ ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅಂದ್ರೆ ಈ ನಮ್ಮ ಮನೆಯಲ್ಲೇ ಮೆಣಸಿನ್ಕಾಯಿ ಆಲ್ರೆಡಿ ಕುಟ್ಟಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಈ ಥರ ನಾವು ಕೂಡಿಸ್ಕೋಬಹುದು. ಅಂದರೆ ನಾನು ಇವಾಗ ಹೊರಗಿಂದ ಮಿರ್ಚಿ ಪೌಡರನ್ನು ಬಳಸ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಮನೆಯಲ್ಲೇ ಕುಟ್ಟಿ ಒಮ್ಮೆಲೆ ಪೌಡರ್ ಮಾಡಿ ಇಟ್ಕೊಂಡು ಅದನ್ನು ಅವಾಗವಾಗ ಈ ಥರ ಮಾಡಿಕೊಂಡ್ರು ಮಾಡ್ಕೋಬಹುದು. ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿನೂ ನಾನು ಬೆಚ್ಚಗೆ ಮಾಡಿಕೊಂಡು ತಕ್ಕೊಂಡು, ಯಾವುದು ಹಸಿ ಐಟಮ್ನ ನಾನು ಮಾಡ್ತಾಯಿಲ್ಲ. ಒಬ್ಬೊಬ್ಬರು ಬೆಳ್ಳುಳ್ಳಿನ ಹಾಗೇನೂ ಯೂಸ್ ಮಾಡ್ತಾರೆ, ಬಟ್ ನಾನು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅಲ್ಲ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒಂದು ದೊಡ್ಡ ಗಾತ್ರ ಆಗಿರೋಂಥ ಈರುಳ್ಳಿ ಅಂದರೆ ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ. ಅದನ್ನು ಹುರ್ಕೋಬೇಕು, ಇದನ್ನು ಉಳ್ಳಾಗಡ್ಡಿನೂ ಚೆನ್ನಾಗಿ ಹುರ್ಕೋಬೇಕು. ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ, ಅಂದರೆ ಜಲ್ದಿ ಬೇಯ್ತದಂತ ಹೇಳಿ. ಇದನ್ನಂತೂ ಜಾಸ್ತಿ ಹೊತ್ತು ಆಗ್ಬೇಕು. ಇವಾಗ ನೋಡಿ ಫ್ರೆಂಡ್, ಕ್ರಂಚಿ ಕ್ರಂಚಿ ಆಗುವಷ್ಟು ನಾವು ಇದನ್ನು ಹುರ್ಕೋಬೇಕಾಗುತ್ತೆ. ಅಲ್ಲಿ ತನಕ ನಾವು ಇದನ್ನು ಹುರ್ಕೊಂಡು ಉಳ್ಳಾಗಡ್ಡೆ ಅಂತಂದ್ರೆ ಹಸಿ ಹಸಿ ಉಳಿಬಾರ್ದು, ಯಾಕಂದರೆ ಅದು ಹಸಿ ಹಸಿ ಉಳಿಯೋದ್ರಿಂದ ನಮ್ದು ಖಾರ ಕೆಡುವಂಥ ಭಾಳ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ನಾನು ಒಂದು ಸ್ವಲ್ಪ ಹಸಿನೂ ಒಬ್ಬೊಬ್ಬರು ಹಾಕೋತಾರೆ, ಆದರೆ ನಾನು ಎಲ್ಲ ಐಟಮ್ನು ಹುರ್ಕೊಂಡು ಹಾಕೋತಾ ಇದ್ದೀನಿ. ನಂದು ಬೈ ಸೇಫ್ಟಿ ಆಗಿರಲಿ, ಯಾರಾದರೂ ಫಸ್ಟಿಗೆ ಖಾರ ಮಾಡ್ತಾಯಿದ್ದೆ ಇದನ್ನು ಟ್ರಿಕ್ಕನ್ನು ಫಾಲೋ ಅಪ್ ಮಾಡಿ ಕೆಡೋ ಚಾನ್ಸಸ್ ಅಂತೂ ಇರೋದಿಲ್ಲ. ಇದಕ್ಕೆ ಕೊತ್ತಂಬರಿ ಸುದಕ್ಕೆ ನಾನು ಹುರ್ಕೊಂಡೇ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ಒಂದು ಚಿಟಿಕೆಯಷ್ಟು ನಾನು ಅರಿಶಿಣನ ಹಾಕೋತಾ ಇದ್ದೀನಿ. ಅರಿಶಿಣದ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ಅರಿಶಿಣದ್ದು ಕೊಂಬು ಸಿಗುತ್ತಲ್ಲ ಫ್ರೆಂಡ್ಸ್, ಅದನ್ನು ಒಣಗಿಸಿ ಅಂದರೆ ತೊಳೆದು ಒಣಗಿಸಿ ಅದನ್ನು ಮಿಕ್ಸರ್ಗೆ ಹಾಕ್ತಾರೆ. ಮಿಕ್ಸರ್ಗೆ ಹಾಳಾಗೋ ಚಾನ್ಸಸ್ಸು ಇರುತ್ತದೆ. ನಾವು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡೋದ್ರಾಗ ಅರಿಶಿಣನ ನಾನು ಪುಡಿಯನ್ನು ಬಳಸ್ತಾ ಇದ್ದೀನಿ. ಈ ಥರ ಮನೆಯಲ್ಲೇ ನೀವು ಮಾಡಿಕೊಂಡ್ರೆ ಅವಾಗವಾಗ ಅಂದರೆ ಫ್ರೆಶ್ ಆಗಿರುತ್ತೆ ಖಾರ, ವಿತ್ ಅದ್ರ ಸ್ಮೆಲ್ಲು ಮತ್ತು ಕಲರು ಇರುತ್ತೆ. ಅಂದರೆ ಹಳಿ ಖಾರ ಆಗದಾಗ ಅದ್ರ ಖಾರದ ಟೇಸ್ಟು ಬೇರೆ ಬೇರೆ ಆಕೋತ ಹೋಗುತ್ತೆ, ಮತ್ತು ಕಲರು ಕಡಿಮೆ ಆಗುತ್ತೆ ಅಂತಾರೆ. ಅಂದರೆ ಫಸ್ಟಿಗೆ ಅಂದರೆ ರೆಡ್ ಕಲರ್ ಆಗ್ತಾ ಇರ್ತೈತೆ, ಆಮೇಲೆ ಅದು ಚಾಕ್ಲೇಟ್ ಕಲರ್ ಚೇಂಜಸ್ ಆಕೋತಾ ಹೋಗುತ್ತೆ. ಬಟ್ ಈ ಥರ ನೀವು ಯಾವಾಗಾದರೂ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಹಂಗೆ ಫ್ರೆಶ್ ಅಂತ ಖಾರನೂ ಸಿಗುತ್ತೆ ನಮಗೆ, ವಿತ್ ಮನೆಯಲ್ಲೇ ಮಾಡಿರುವಂಥ ನಮಗೆ ಒಂದು ತೃಪ್ತಿನೂ ಸಿಗುತ್ತೆ ಫ್ರೆಂಡ್ಸ್. ಇವಾಗ ಇದಕ್ಕೆ ನಾನು ಮಿಕ್ಸರ್ಗೆ ದೊಡ್ಡ ಜಾರಿಗೆ ಹಾಕೋತಾ ಇದ್ದೀನಿ. ಎಲ್ಲನೂ ಟ್ರಿಕ್ ಇದೆ ಫ್ರೆಂಡ್ಸ್ ಇದರಲ್ಲಿ ಹಾಕೋದ್ರಲ್ಲಿ. ಒಂದೊಂದು ಐಟಮ್ಸಲ್ಲೇ ಹಾಕೋದ್ರೆ ಎಲ್ಲನೂ ಒಮ್ಮೆಲೆಗೆ ಹಾಕೊಳ್ಳಿಕ್ಕೆ ಹೋಗಬೇಡಿ. ಈ ಥರ ಸಣ್ಣ ಸಣ್ಣ ಒಂದೊಂದು ಫಾಲೋ ಅಪ್ ಮಾಡಿಕೊಂಡು ವಿದೌಟ್ ಸ್ಕಿಪ್ ಮಾಡಲಾರ್ದೆ ನೀವು ನೋಡಿ ಫ್ರೆಂಡ್ಸ್, ಎಲ್ಲನೂ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲ ಮಸಾಲೆನ ನಾನು ಈ ಥರ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಫಸ್ಟಿಗೆ ಜಾರ್ನಲ್ಲಿ, ದೊಡ್ಡ ಜಾರ್ನಲ್ಲಿ ಎಲ್ಲ ನಾನು ಮಿಕ್ಸಪ್ ಮಾಡಿಕೊಂಡೆ. ಆಮೇಲೆ ಇದು ಸಣ್ಣ ಜಾರ್ನಲ್ಲಿ ಅದನ್ನೇ ನಾನು ರಿಪೀಟೆಡ್ ಆಗಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಮನೆಯಲ್ಲೇ ಹೇಗೆ ಮಾಡ್ಕೋಬೇಕಂತ ನಮಗೆ ಅನ್ನಿಸ್ತಾ ಇರುತ್ತೆ. ಒಬ್ರೊಬ್ರಿಗೆ ಮಿಕ್ಸಿ ಸರಿ ಇರಲ್ಲಲ್ಲ, ಅವರು ನೀವು ಬೇಕಾದರೆ ಹೊರಗಡೆ ಕುಟ್ಟೋದಿರ್ತಲ್ಲ ಮಿಕ್ಸಿ ಇರಲಾರ್ದವ್ರು ಸರಿಯಾಗಿ ಇದನ್ನು ಚೆನ್ನಾಗಿಯೂ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಅಂದರೆ ಒಬ್ರೊಬ್ಬರದ್ದು ಗ್ರೈಂಡರ್ ತಿರುಗೋದ್ರಲ್ಲಿ ಪ್ರಾಬ್ಲಮ್ ಇತ್ತಂತಂತಂದರೆ ಅವರು ಪ್ಲೀಸ್ ನೀವು ಹೊರಗಡೆ ಹೋಗಿ ಮಸಾಲೆನ ಕುಟ್ಟಿಸ್ಕೊಂಡು ಬರಬಹುದು. ಇವಾಗ ನಾವು ಒಂದೊಂದೇ ಸಪ್ರೇಟಾಗಿ ಈ ಥರ ಇದನ್ನು ಬೆಳ್ಳುಳ್ಳಿನ ನಾನು ಹಾಕೋತಾ ಇದ್ದೀನಿ. ಅಲ್ಲ ನಾನು ಆ್ಯಕ್ಚುಲಿ ಆಗಲೇ ಹುರ್ಕೊಂಡಿದ್ದು ಬೆಳ್ಳುಳ್ಳಿ ನಾನು ಒಣದೇ ಸ್ವಲ್ಪ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ನಾನು ಹುರ್ಕೊಂಡಿಲ್ಲ, ಆಗಲೇ ನಾನು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹುರ್ಕೊಂಡೆ ಅಂತ ಹೇಳ್ತಾ ಇದ್ದೆ. ಬಟ್ ಅದನ್ನು ಹುರಿಬೇಕಂತಿದ್ದೆ, ಬಟ್ ಅದು ಹುರಿದ ವಾಸನೆ ಹೋಗ್ತದೆ ಅಂತ ಹೇಳಿ ನಾನು ಅದನ್ನು ಬಿಟ್ಟಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂಥರ ಅದು ಮಿಜ್ಜಿ ಆಗುತ್ತೆ ಫ್ರೆಂಡ್ಸ್. ಅದು ಮಿಜ್ಜಿ ಆದಮೇಲೆ ಇದಕ್ಕೆ ಮತ್ತೆ ನಾನು ಮಿಕ್ಸರ್ಗೆ ಹಾಕೋದು. ಮಿಕ್ಸರ್ಗೆ ನೀವು ಜಾಸ್ತಿ ಅಷ್ಟು ಒಂದೊಂದು ಐಟಮ್ ಸಪ್ರೇಟ್ ಸಪ್ರೇಟ್ ಆಗಿ ನಾವು ಮಾಡ್ತೇವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಖಾರ. ಅಂದರೆ ಒಮ್ಮೆಲೆ ಎಲ್ಲನೂ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ ಎಲ್ಲನೂ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಅರ್ಧ kg ಅದಕ್ಕಿಂತ ಕಡಿಮೆ, ಅಂದರೆ ನಮ್ಗೆ ಎಷ್ಟು 200 ಗ್ರಾಮ್ದದ್ದು ಆಗಿದೆ. ನೀವು ಅರ್ಧ kg ಅಷ್ಟು ತೊಗೋತಿದ್ರೂ ತೊಗೋಬಹುದು. ನಾನು ಸ್ವಲ್ಪ ಕ್ವಾಂಟಿಟಿ ಹೇಳ್ತಾ ಇದ್ದೀನಿ ನಿಮಗೆ. ನಾನು 200 ಗ್ರಾಮ್ನಷ್ಟು ಇವಾಗ ಹಾಕೋತಾ ಇದ್ದೀನಿ. ಬಟ್ ನನಗೆ ಒಂದು ಸ್ವಲ್ಪ ಮಸಾಲೆ ಜಾಸ್ತಿ ಇರಲಿ ಅಂತ ಹೇಳಿ ನಾನು 200 ಗ್ರಾಮ್ದಷ್ಟೇ ಹಾಕೋತಾ ಇದ್ದೀನಿ. ನಿಮಗೆ ನಾವೊಂದು ಪಾಕಿಟ್ಗೆ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನಾನು ಡಿಮಾರ್ಟ್ನಲ್ಲಿ 180 ರುಪೀಸ್ ಕೊಟ್ಟು ತಂದಿದ್ದು ಅಂತ ಹೇಳಿ, ಅದಕ್ಕೆ ನಾವು ಅರ್ಧ kg ಅಷ್ಟು 500 ಗ್ರಾಮ್ದಷ್ಟು ಮಿರ್ಚಿ ಪೌಡರನ್ನು ಹಾಕೋಬೇಕು ಆ್ಯಕ್ಚುಲಿ. ಬಟ್ ನಾನು 200 ಗ್ರಾಮ್ ಅಷ್ಟೇ ಹಾಕೋತಾ ಇದ್ದೀನಿ. ಕ್ವಾಂಟಿಟಿನ ಲಕ್ಷಿಟ್ಟು ಕೇಳಿರಿ ಫ್ರೆಂಡ್ಸ್, ಯಾಕಂತಂದರೆ ಇದು ಕ್ವಾಂಟಿಟಿಲೇ ನಮಗೆ ವೇರಿಯೇಷನ್ ಆಗುತ್ತೆ. ಆಗಾಗಲೇ ನಾನು ಒಂದು ಸ್ವಲ್ಪ ಉಪ್ಪನ್ನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಣ ಉಪ್ಪನ್ನು ಇದಕ್ಕೆ ಬೆರೆಸ್ಕೋತಾ ಇದ್ದೀನಿ. ಯಾಕಂದರೆ ನಾವು ಉಳ್ಳಾಗಡ್ಡೆ ಹುರಿಯೋ ಹೊತ್ತಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇರ್ತೀವಿ. ನೋಡಿ ಉಪ್ಪನ್ನು ಹಾಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಬೇಕಂದರೆ ಆಮೇಲೂ ನೀವು ಹಾಕೋಬೋದು. ಇದನ್ನು ಇವಾಗ ಖಾರನೂ ಫುಲ್ ರೆಡ್ ಆಗಿದೆ. ನೀವು ಬೇಕಾದರೆ ನಮ್ಮ ಮನೆಯಲ್ಲೇ ಇತ್ತಂದರೆ ಮೆಣ್ಸಿನ್ಕಾಯಿ ಅದನ್ನು ನೀವು ಕುಟ್ಟಿಸ್ಕೊಂಬಂದು ಈ ಥರ ಮನೆಯಲ್ಲೇ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಮಗೆ ಇನ್ಸ್ಟಂಟಾಗಿ ಮಾಡ್ಕೋಬೇಕಂತಂದರೆ ಮಸಾಲೆ ಖಾರ ಈ ಥರ ನಾವು ಏನು ಆಗಲೇ ಕುಟ್ಟಿಟ್ಕೊಂಡಿದ್ದೀವಲ್ಲ ಇದನ್ನು ಮಿಕ್ಸಪ್ ಮಾಡ್ಕೋತಾ ಹೋಗ್ತಾ ಹೋಗಬೇಕು ಫ್ರೆಂಡ್ಸ್. ಈ ಥರ ಚಮಚಲೆ ನಾನು ಕೈಯಾಡಿಸ್ಕೋತಾ ಇದ್ದೀನಿ. ಒಬ್ಬೊಬ್ಬರು ಕೈಲೇನೂ ಕೈಯಾಡಿಸ್ತಾರೆ, ನಮಗೆ ಕೈಲೇ ಕೈಯಾಡಿಸಿದ್ರೆ ಒಂದು ಸ್ವಲ್ಪ ಕೈ ಉರಿತದೆ ಅಂತ ಹೇಳಿ ನಾನು ಒಬ್ಬೊಬ್ರಿಗೆ ಆಗಿ ಬರಲ್ಲಲ್ಲ ಫ್ರೆಂಡ್ಸ್, ಅದೇ ಲಿಸ್ಟಲ್ಲಿ ನಾನು ಬರ್ತೀನಿ. ಅದಕ್ಕೆ ನಾನು ಚಮಚಲೇ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದನ್ನು ಕೈಯಲ್ಲಿ ಕೈಯಾಡಿಸ್ಕೋಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಬಹುದು. ಇಲ್ಲ ನಮ್ಮ ಕಡೆ ಆಗೋದಿಲ್ಲ ಅಂತ ಹೇಳೋರು ನಾನು ಮಾಡೋ ಟ್ರಿಕ್ಕನ್ನು ಫಾಲೋ ಮಾಡಿ ಅಷ್ಟೇ. ಈ ಥರ ಚಮಚನೆ ಎಲ್ಲ ಕಡೆಯೂ ನಮಗೆ ರ್ಯಾಂಡಮ್ ಆಗಿ ಈ ಥರ ಎಲ್ಲ ಕಡೆ ಒಂದು ಸ್ವಲ್ಪ ಖಾರ ಹತ್ತುವಷ್ಟು ನಾವು ಚಮಚಲೆ ಈ ಥರ ಕೈಯಾಡಿಸ್ಕೊಂಡು ಇದನ್ನು ಹೊಳ್ಳಿ ಮತ್ತೆ ನಾವು ಮಿಕ್ಸರ್ಗೆ ಇವಾಗ ಹಾಕೊಂಬಂತೆ ಫ್ರೆಂಡ್ಸ್. ಮಿಕ್ಸರ್ಗೆ ಹಾಕೋದ್ರಿಂದ ಒಂದೇ ರೀತಿ ಒಂದೇ ಆಗುತ್ತೆ, ಎಲ್ಲ ಸರಿಯಾಗಿ ಕೂಡ್ತದೆ ಫ್ರೆಂಡ್ಸ್ ಆವಾಗ ಮಸಾಲೆ ಪದಾರ್ಥ. ಇವಾಗ ಇದನ್ನು ಮತ್ತೆ ನಾವು ಹೊಳ್ಳಿ ವಾಪಸ್ ಈಗ ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಕೈಯಲ್ಲಿ ಕೈಯಾಡಿಸಿದ್ರೆ ಈ ಥರ ಆಗಿದೆ. ಇದನ್ನು ನಾವು ಮತ್ತೆ ಹೊಳ್ಳಿ ವಾಪಸ್ ಮಿಕ್ಸರ್ಗೆ ಚೆನ್ನಾಗಿ ಮಿಕ್ಸ್ ಆಗಲಿ ಅದನ್ನೇ ಜಾರಿಗೆ ನಾನು ಸಣ್ಣ ಜಾರು ಯಾವಾಗಲೂ ನಾನು ಏನೇ ಮಾಡಿದ್ರು ಸಣ್ಣ ಜಾರಿನಲ್ಲಿ ನಾನು ರೆಫರ್ ಮಾಡ್ತೀನಿ ಎಲ್ಲರಿಗೂ. ಸಣ್ಣ ಜಾರಿನಲ್ಲಿ ಆಗುವಷ್ಟು ಅಂದರೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೆ, ಸಣ್ಣ ಜಾರಿಗೆ ಯಾವಾಗಲೂ ನಾನು ಹಾಕ್ತೀನಿ ಇದನ್ನು. ದೊಡ್ಡ ಜಾರಿನಲ್ಲಿ ನನಗೆ ಅಷ್ಟು ಕಂಫರ್ಟ್ ಆಗೋದಿಲ್ಲ, ಅಂದರೆ ಅಷ್ಟು ಚೆನ್ನಾಗಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ, ಅಂದರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ ಅಂತ ನನಗೆ ಅನಿಸುತ್ತೆ. ಬಟ್ ನೀವು ದೊಡ್ಡ ಜಾರ್ನಲ್ಲೇ ಹಾಕ್ಕೊಂಡು ಒಮ್ಮೆಲ್ಗೆನೂ ನೀವು ಮಾಡ್ಕೋಬಹುದು. ಬಟ್ ನಾನು ಸಣ್ಣ ಜಾರ್ನಲ್ಲೇ ಮಾಡಿದರೆ ಅದು ಯಾವುದೇ ನಾನು ಶೇಂಗಾದ ಹಿಂಡಿ ಯಾವುದೇ ಏನೇ ಮಾಡಿದ್ರೂ ಉತ್ತರ ಕರ್ನಾಟಕದ ಮಿಜ್ಜಿಯಾಗಿ ಬರಲಿ ಅಂತ ಲಾಸ್ಟ್ ಎಪಿಸೋಡ್ನಲ್ಲಿ ನಿಮಗೆ ಹೇಳಿದ್ದೆ ಫ್ರೆಂಡ್ಸ್. ಮಿಜ್ಜಿಯಾಗಿ ಬರಬೇಕಂತಂದರೆ ನೀವು ಸಣ್ಣ ಜಾರ್ನಲ್ಲಿ ಹಾಕಿದರೆ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಶೇಂಗಾದ ಅದನ್ನು ನಿಮಗೆ ಬೇಕಾದರೆ ನನ್ನ ವಿಡಿಯೋ ಯಾರನ್ನು ನೋಡಿಲ್ಲಲ್ಲ ಪ್ಲೀಸ್ ಆ ವಿಡಿಯೋನು ನೋಡಿ, ಅದಕ್ಕೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಉತ್ತರ ಕರ್ನಾಟಕದ ಖಾರ ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಇದನ್ನೇ ನಾನು ಸೇಮ್ ಪ್ರೊಸೀಜರನ್ನು ಇವಾಗ ರಿಪೀಟ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ಬೇಕಾದರೆ ಮಸಾಲೆ ಅನ್ನ ಮಾಡ್ಬೇಕಂಗೆ ಇಲ್ಲ ಅಂತಂತಂದ್ರೆ ಯಾರಾದರೂ ಗೆಸ್ಟ್ ಒಮ್ಮೆಲ್ಗೆ ಬರ್ತಾಯಿದ್ದರೆ ಭಾಳ ಜನದ ಏನೋ ಒಂದು ಕಾರ್ಯಕ್ರಮ ಸಡನ್ನಾಗಿ ಅಂದರೆ ಮದುವೆ ಏನೋ ಅಂದ್ರೆ ಮುಹೂರ್ತ ಏನೋ ಫಿಕ್ಸ್ ಆಯಿತು ಜಲ್ದಿನೇ ನಮ್ಮ ಮನೆಯಲ್ಲಿ ಅಂತ ಹೇಳೋರಿಗೆ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಒಂದು ಬಾಟ್ಲಿ ಸಣ್ಣದಲ್ಲ ಬೇಕಾದಂಗೆ ಮನೆಯಲ್ಲೇ ಹೊಸ ಹೊರಗಿನ ತರಲಾರ್ದ ಫ್ರೆಶ್ ಆಗಿರುವಂಥ ಖಾರ ನಾವು ಈ ಥರ ಮನೆಯಲ್ಲೇ ಡಬ್ಬದಲ್ಲಿ ಮಾಡ್ಕೋಬೋದು. ಇದಕ್ಕೆ ಏನು ಅಂತ ಫ್ರೆಂಡ್ಸ್, ಇದು ಗ್ಲಾಸಿನಲ್ಲಿ ಅಥವಾ ಬರ್ನಿ ಅಂತ ಬರ್ತದಲ್ಲ ಫ್ರೆಂಡ್ಸ್, ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ಅದನ್ನು ಬಿಸಿಲಿಗೆ ಒಣಗಿಸ್ಬೇಕು ಫ್ರೆಂಡ್ಸ್. ಒಣಗಿಸಿದಾದಮೇಲೆ ನಿಮ್ದು ಯಾವುದೇ ಕೈ ಹಸಿ ಇರಬಾರ್ದು, ಚೆನ್ನಾಗಿ ನೀವು ವೆಟ್ಟ ಮಾಡಿಕೊಂಡು ಅದೇನು ಒರೆಸ್ಕೊಂಡು ವೆಟ್ಟಿದ್ದೆಲ್ಲ ಡ್ರೈ ಮಾಡ್ಕೋಬೇಕು. ವೆಟ್ಟಿದ್ದೆಲ್ಲ ಡ್ರೈ ಮಾಡಿಕೊಂಡು ನಿಮ್ಮ ಕೈಯನ್ನು ಚೆನ್ನಾಗಿ ಅದನ್ನು ಡ್ರೈ ಆಗೋ ಥರ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಈ ಥರ ಡಬ್ಬದಲ್ಲಿ ತುಂಬಿಟ್ಟರೆ ಮುಗೀತು ಫ್ರೆಂಡ್ಸ್. ಇಲ್ಲಿಗೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಅಂತೂ ರೆಡಿ ಆಯಿತು. ಇದನ್ನು ನೀವು ಸಾಂಬಾರಿಗೆ ಹಾಕೋಬೋದು. ಯಾವುದೇ ಪದಾರ್ಥ ಅಂದರೆ ನಿಮಗೆ ಸಡನ್ನಾಗಿ ಏನೋ ಒಂದು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಆಗಲಿಲ್ಲ ಅಂತಂತಂದರೆ ಈ ಥರ ನೀವು ಒಮ್ಮೆಲೆ ನೀವು ಮಾಡಿಟ್ಕೊಂಬಿಟ್ರೆ ಮುಗೀತು ಫ್ರೆಂಡ್ಸ್. ಒಂದು ಸಲ ಮಾಡಿಟ್ಟರೆ ನೀವು ಎಷ್ಟೋ ಥರ ಉಪಯೋಗಿಸ್ಬೋದು ತಿಂಗಳಾನುಗಟ್ಲೆ. ಇದು ನೋಡಿ ಫ್ರೆಂಡ್ಸ್, ಹೇಗೆ ಕಲರ್ಫುಲ್ಲಾಗಿ ನಮ್ಮದು ಉತ್ತರ ಕರ್ನಾಟಕದ್ದು ಮಸಾಲೆ ಖಾರ ರೆಡಿ ಆಯಿತು ಫ್ರೆಂಡ್ಸ್ ಫೈನಲಿ. ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಫ್ರೆಂಡ್ಸ್, ಅದನ್ನು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫಸ್ಟಿಗೆ ನೋಡ್ತಾ ಇರೋದು, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Bye friends.